ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ ವರ್ಗ ಸಮೀಕರಣ ಅಥವಾ quadratic equations ಅನ್ನೋ ಅಧ್ಯಾಯದಲ್ಲಿ a x square plus b x plus c is equal to ಸೊನ್ನೆ ರೂಪದಲ್ಲಿರುವಂತಹ ಫಾರಮ್ನಲ್ಲಿರುವಂತಹ ಒಂದು ವರ್ಗ ಸಮೀಕರಣವನ್ನು ನಾವು ಬಿಡಿಸೋಣ. ಯಾವುದೇ ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳನ್ನು ನಾವು ಕಾಣ್ತೀವಿ, ಎರಡು ರೂಟ್ಸ್ಗಳು ಸಿಗ್ತವೆ. ಆ ಎರಡು ರೂಟ್ಸ್ಗಳನ್ನು ಕಂಡುಹಿಡಿಯೋದನ್ನು ನಾವು ಅಪವರ್ತನ ವಿಧಾನ ಅಥವಾ factorisation method ಹೇಗೆ ಬಿಡಿಸ್ಬೋದು ಎಂಬುದನ್ನು ನೋಡೋಣ. ಈ ವಿಧಾನದಲ್ಲಿ ಒಂದಿಷ್ಟು ಲೆಕ್ಕಗಳನ್ನ ಈ ವಿಡಿಯೋದಲ್ಲಿ ನಾನು ಬಿಡಿಸಲಿದ್ದೇನೆ. ಹಾಗಾಗಿ ವಿದ್ಯಾರ್ಥಿಗಳು ಜೊತೆ ಜೊತೆಯಾಗಿ ಇದನ್ನು ನೀವು ಈ ವಿಡಿಯೋವನ್ನು ನೀವು ಅನುಸರಿಸಿದ್ದೇ ಆದರೆ ಲೆಕ್ಕವು ಸುಲಭವಾಗಿ ನಿಮಗೆ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ಈಗ ಈ ವಿಧಾನದ ಮೇಲಿನ ಒಂದಿಷ್ಟು ಲೆಕ್ಕಗಳನ್ನ ನಾವು ಬಿಡಿಸೋಣ. ಆರು x square minus x minus ಎರಡು is equal to ಸೊನ್ನೆ ಅಂತ ಒಂದು ಉದಾಹರಣೆ ಲೆಕ್ಕ. ಈ ಲೆಕ್ಕವು a x square plus b x plus c equals zero ಎಂಬ ಒಂದು ರೂಪದಲ್ಲಿದೆ. ಇದರ ಜನರಲ್ ಫಾರ್ಮ್, ವರ್ಗ ಸಮೀಕರಣದ ಜನರಲ್ ಫಾರ್ಮ್ನಲ್ಲಿದೆ. ಅಂದರೆ ಎ is equal to ಆರು, ಬಿ ಎಂದರೆ ಸಹಗುಣಕ ಬಿ ಎಂದರೆ ಒಂದು, C is equal to minus ಎರಡು ಇದೆ. ಹೀಗೆ ಇರುವಂತಹ ಒಂದು ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಹೇಗೆ ಬಿಡಿಸ್ಬೋದು ನೋಡೋಣ. ಮೊದಲನೇದಾಗಿ ನಾವೇನು ಮಾಡಬೇಕಂದ್ರೆ ಈ ಸಹಗುಣಕ ಎ ಮತ್ತು ಸಿ ಏನಿದೆ ಅವೆರಡನ್ನು ಗುಣಿಸ್ಬೇಕು. ಗುಣಿಸಿದಾಗ ಆರೆರಡಲೆ ಹನ್ನೆರಡು ಬರುತ್ತೆ. ನೋಡಿ, ಈ ಹನ್ನೆರಡನ್ನ ನಾವು ಅಪವರ್ತಿಸ್ಬೇಕು, ಫ್ಯಾಕ್ಟರೈಸೇಷನ್ ಮಾಡಬೇಕು. ಹೇಗೆ ಅಪವರ್ತಿಸ್ಬೇಕು ಅಂದರೆ ಇಲ್ಲಿ ನೋಡಿ, ಬಿ ಎಕ್ಸ್ನ ಸಹಗುಣಕ ಬಿ ಏನಿದೆ ಅದು ಒಂದು ಬಂದಿದೆ. ಇಲ್ಲಿ ನಾವು ಹನ್ನೆರಡನ್ನ ಹೇಗೆ ಅಪವರ್ತಿಸ್ಬೇಕು ಅಂದರೆ ಆ ಬಂದಿರುವ ಎರಡು ಅಪವರ್ತನಗಳನ್ನು ಕೂಡಿದಾಗ ಅಥವಾ ಕಳೆದಾಗ ಒಂದು ಬರಬೇಕು. ಈ ರೀತಿಯಾಗಿ ನಾವು ಅಪವರ್ತಿಸ್ಬೇಕು. ಉದಾಹರಣೆಗೆ ಇದನ್ನ ಆರೆರಡಲೆ ಹನ್ನೆರಡು ಅಂತ ನಾವು ಅಪವರ್ತಿಸಿದ್ರೆ ಏನಾಗತ್ತೆ? ಆರು ಎರಡು ಕೂಡಿದರೆ ಎಂಟು ಬರುತ್ತೆ, ಆರಲ್ಲಿ ಎರಡನ್ನ ಕಳೆದ್ರೆ ನಾಲ್ಕು ಬರುತ್ತೆ. ಹಾಗಾಗಿ ಈ ರೀತಿ ಅಪವರ್ತಿಸಬಾರದು. ನಾವು ಹೇಗೆ ಅಪವರ್ತಿಸ್ಬೇಕೀಗ ಹನ್ನೆರಡನ್ನ? ಆರೆರಡಲೆ ಹನ್ನೆರಡನ್ನ ಹೇಗೆ ಅಪವರ್ತಿಸ್ಬೇಕು? ನಾನಿದನ್ನ ನಾಲ್ಕು ಮೂರ್ಲೆ ಹನ್ನೆರಡು ಅಂತ ಅಪವರ್ತಿಸ್ತೀನಿ. ನಾಲ್ಕು ಮೂರ್ಲೆ ಹನ್ನೆರಡು ಮಾಡಿದರೆ ನಾಲ್ಕು ಪ್ಲಸ್ ಮೂರನ್ನು ಕೂಡಿದಾಗ ಏನಾಗುತ್ತೆ? ಏಳು ಬರುತ್ತೆ. ಆದರೆ ನಾಲ್ಕರಿಂದ ಮೂರನ್ನು ಕಳೆದಾಗ, ನಾಲ್ಕು ಮೈನಸ್ ಮೂರನ್ನು ಕಳೆದಾಗ ಏನು ಬರುತ್ತೆ? ಒಂದು ಬರುತ್ತೆ. ಆ ಒಂದು ಇಲ್ಲಿದೆ. ಈಗ ನಾವು ನಾಲ್ಕು ಮತ್ತು ಮೂರನ್ನು ಅಪವರ್ತನಗಳಾಗಿ ನಾವು ಬಳಸೋಣ. ಇದಕ್ಕಿಂತ ಮುಂಚಿತವಾಗಿ ಒಂದು ವಿಚಾರವನ್ನು ನೆನ್ಪಿಟ್ಕೋಬೇಕು. ಏನಂದ್ರೆ, ಗುಣಿಸುವಾಗ ನೋಡಿ, ಪ್ಲಸ್ ಇಂಟು ಪ್ಲಸ್ ಅಥವಾ ಮೈನಸ್ ಇಂಟು ಮೈನಸ್ ಬಂದಾಗ ಚಿಹ್ನೆ ಏನು ಬರುತ್ತೆ ಅಂದರೆ ಪ್ಲಸ್ ಆಗಿ ಬರುತ್ತೆ. ಇನ್ನೊಂದು minus into plus, plus into minus ಆದಾಗ ಮೈನಸ್ ಬರುತ್ತೆ. ಎರಡು ಪ್ಲಸ್ ಅಥವಾ ಎರಡು ಮೈನಸ್ ಆದಾಗ ಪ್ಲಸ್ ಆಗಿರುತ್ತೆ. ಒಂದು ಪ್ಲಸ್ ಒಂದು ಮೈನಸ್ ಒಂದು ಮೈನಸ್ ಒಂದು ಪ್ಲಸ್ ಆದಾಗ ಮೈನಸ್ ಇರುತ್ತೆ. ಈ ತತ್ವವನ್ನು ನೆನ್ಪಿಟ್ಕೊಂಡು ನಾವೇನು ಮಾಡೋಣ, ಈ ಹನ್ನೆರಡು ಅಂದರೆ ಬರೀ ಹನ್ನೆರಡಲ್ಲ, ಅದು ಮೈನಸ್ ಹನ್ನೆರಡು ಗಮನಿಸಬೇಕು. ಆರೆರಡಲೆ ಮೈನಸ್ ಹನ್ನೆರಡು. ಈ ಮೈನಸ್ ಹನ್ನೆರಡನ್ನು ನಾವು ಹೇಗೆ ಅಪವರ್ತಿಸ್ಕೊಂಡಿದ್ದೇವೆ ಅಂದರೆ ಇದನ್ನು ಒಂದು ನಾಲ್ಕು ಒಂದು ಮೂರು ಬರೋ ರೀತಿಯಲ್ಲಿ ನಾವು ಅಪವರ್ತಿಸ್ಕೊಂಡಿದ್ದೇವೆ. ಈಗ ಇಲ್ಲಿ ಬಿಯ ಸಹಗುಣಕ ಏನಿದೆ, ಬಿ ಏನಿದೆ, ಅದರ ಚಿಹ್ನೆ ಏನಿದೆ, ಮೈನಸ್ ಬಂದಿದೆ. ಹಾಗಾಗಿ ನಾನು ಅದನ್ನು ಇವೆರಡರಲ್ಲಿ ದೊಡ್ಡದಕ್ಕೆ ಕೊಟ್ಟು ಬಿಡ್ತೀನಿ ಆ ಮೈನಸನ್ನು. ಇಲ್ಲಿ ಬಂದಿರುವಂಥ ಚಿಹ್ನೆಯನ್ನು ಈ ನಾಲ್ಕು ಮೂರಲ್ಲಿ ಯಾವುದು ದೊಡ್ಡದು ಅದಕ್ಕೆ ಕೊಟ್ಬಿಡ್ತೇನೆ. ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ಗಮನಿಸಿ, ಮೈನಸ್ ಇಂಟು ಏನು ಮಾಡಿದಾಗ ಇಲ್ಲಿ ಮೈನಸ್ ಬರುತ್ತೆ. ಗಮನಿಸಿ, ಮೈನಸ್ ಯಾವ ಸಂದರ್ಭದಲ್ಲಿ ಬರುತ್ತೆ, ಒಂದು minus one plus one plus one minus ಇದ್ದಾಗ ಮೈನಸ್ ಬರುತ್ತೆ. ಹಾಗಾಗಿ ಇಲ್ಲಿ ಆಲ್ರೆಡಿ ಮೈನಸ್ ಬಂದಿದೆ, ಇಲ್ಲಿ ಏನನ್ನು ಇಟ್ಟಾಗ ಇಲ್ಲಿ ಮೈನಸ್ ಬರುತ್ತೆ ಅಂದರೆ ಇಲ್ಲಿ ಪ್ಲಸ್ ಅನ್ನು ಇಡಬೇಕಾಗತ್ತೆ. ಹಾಗಾಗಿ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ, ಮೈನಸ್ ಆಗುತ್ತೆ. ನಾಲ್ಕು ಮೂರಲೆ ಹನ್ನೆರಡು ಆಗುತ್ತೆ. ಇದನ್ನು ನಾನು ಹೇಗೆ ಬರೀತೇನೆ ಅಂದರೆ ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಎಕ್ಸ್ನ ನಾನು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಎರಡು ಈಕ್ವಲ್ ಸೊನ್ನೆ ಅಂತ ಬರೀತೇನೆ. ಈಗ ಇದನ್ನು ಒಂದು ಸ್ವಲ್ಪ ಸುಲಭಗೊಳಿಸ್ಕೊಳ್ಳೋಣ. ಇದನ್ನು ಎರಡು ಇಂಟು ಮೂರು ಅಂತ ಬರ್ಕೊಂಡ್ರೆ ಇದನ್ನು ಎಕ್ಸ್ ಇಂಟು ಎಕ್ಸ್ ಬರ್ಕೋಬೋದು, ಮೈನಸ್ ಎರಡೆರಡಲೆ ನಾಲ್ಕು ಇಂಟು ಎಕ್ಸ್ ಬರ್ಕೋಬೋದು. ಇದನ್ನು ಮೂರು ಇಂಟು ಎಕ್ಸ್ ಮೈನಸ್ ಎರಡು ಹಾಗೆ ಇರಲಿ, ಮೈನಸ್ ಎರಡು is equal to zero. ಈಗ ಇಲ್ಲಿ ಸಾಮಾನ್ಯವಾಗಿರೋ ಸಂಗತಿಗಳನ್ನು ಹೊರಗೆ ತೆಗಿಬೇಕು. ಸೇಮ್ ಆಗಿರುವಂಥದ್ದು, ಕಾಮನ್ ಆಗಿರುವಂಥ ಫ್ಯಾಕ್ಟರ್ಸ್ಗಳೇನಿರುತ್ತೆ ಅದನ್ನು ನಾವು ಹೊರಗೆ ತೆಗೆಯೋಣ. ಆ ಹೊರಗೆ ತೆಗೆದಾಗ ಇಲ್ಲಿ ಇವೆರಡರಲ್ಲೂ ಗಮನಿಸಿದಾಗ ಗುಂಪು ಮಾಡಿ ಅಪವರ್ತಿಸುವಾಗ ಇಬ್ಬರಲ್ಲೂ ಎರಡಿರೋದನ್ನು ಗಮನಿಸ್ಬೋದು, ಈ ಎರಡರಲ್ಲೂ ಎಕ್ಸ್ ಇರೋದನ್ನು ಗಮನಿಸ್ಬೋದು. ಹಾಗಾಗಿ ಎರಡು ಎಕ್ಸ್ ಅನ್ನು ಹೊರಗೆ ತೆಗೆದಾಗ ಇಲ್ಲಿ ನನಗೇನು ಉಳೀತು, ಮೂರು ಇಂಟು ಎಕ್ಸ್ ಅನ್ನೋದು ಉಳೀತು. ಇಲ್ಲಿ ಎರಡು ಎಕ್ಸ್ ಆಲ್ರೆಡಿ ಹೊರಗೆ ಬಂದಾದ್ರಿಂದ ಮೈನಸ್ ಎಕ್ಸ್ ಅನ್ನು ಮೈನಸ್ ಎರಡು ಅನ್ನೋದು ಉಳೀತು. ಬ್ರಾಕೆಟ್ ಕ್ಲೋಸ್ ಮಾಡ್ತೀನಿ. ಇವೆರಡು ಭಾಗದಲ್ಲಿ ನೋಡೋಣ, ಇಬ್ಬರಲ್ಲೂ ಇರುವಂಥ ಸಾಮಾನ್ಯ ಸಂಗತಿ ಯಾವುದು ಗಮನಿಸಿದಾಗ ಏನೂ ಕಣ್ಣಿಗೆ ಕಾಣಲ್ಲ. ಆದರೂ ಇದರಲ್ಲಿ ಇಬ್ಬರಲ್ಲೂ ಇರುವಂಥ ಸಾಮಾನ್ಯ ಸಂಗತಿ ಯಾವುದು ಅಂದರೆ ಒಂದು, ಮೂರು ಎಕ್ಸ್ ಇಂಟು ಒಂದು, ಇದು ಎರಡು ಇಂಟು ಒಂದು. ಹಾಗಾಗಿ ಇಲ್ಲಿ ನಾನು ಒಂದನ್ನು ಪ್ಲಸ್ ಒಂದನ್ನು ಹೊರಗೆ ತೆಗೆದಾಗ ಇಲ್ಲಿ ಮೂರು ಎಕ್ಸ್ ಉಳಿಯುತ್ತೆ, ಇಲ್ಲಿ ಮೈನಸ್ ಎರಡನ್ನು ಉಳಿಯೋದನ್ನು ನಾವು ನೋಡ್ಬೋದು. Is equal to ಸೊನ್ನೆ. ಇಲ್ಲಿ ಏನು ಬಂದಿರುತ್ತೋ ಸಾಮಾನ್ಯ ಅದೇ ಇಲ್ಲಿ ಬಂದಿರತ್ತನ್ನು ಗಮನಿಸ್ಬೋದು ನೀವು. ಮುಂದಿನ ಹಂತದಲ್ಲಿ ಏನು ಮಾಡಬೇಕು, ಈ ಒಂದೊಂದು ಇದೊಂದು ಇವೆರಡರಲ್ಲೂ ಗಮನಿಸಿದಾಗ ಇಬ್ಬರಲ್ಲೂ ಇರುವಂತಹ ಸಾಮಾನ್ಯ ಸಂಗತಿ ಯಾವುದು ಅಂದರೆ ಮೂರು ಎಕ್ಸ್ ಮೈನಸ್ ಎರಡು. ಆ ಮೂರು ಎಕ್ಸ್ ಮೈನಸ್ ಎರಡನ್ನು ಹೊರ ತೆಗಿತೇನೆ. ಮೂರು ಎಕ್ಸ್ ಮೈನಸ್ ಎರಡನ್ನು ಯಥಾವತ್ ಹೊರಗೆ ತೆಗೆದಾಗ ಉಳಿಯೋದೇನಿಲ್ಲಿ? ಇಂಟು ಎರಡು ಎಕ್ಸ್ ಇಲ್ಲಿ ಪ್ಲಸ್ ಒಂದು ಉಳೀತು. ಬ್ರಾಕೆಟ್ ಕ್ಲೋಸ್ ಮಾಡ್ತೀನಿ, is equal to zero ಹಾಕ್ತೀನಿ. ಈಗೊಂದು ತುಂಬ ಚೆನ್ನಾಗಿದೆ, ಇಲ್ಲಿ ಗಮನಿಸಿ. ಒಂದು ನಾಲ್ಕಕ್ಕೆ ಒಂದು ಐದನ್ನು ಗುಣಿಸಿದಾಗ ನನಗೆ ಇಪ್ಪತ್ತು ಬರುತ್ತೆ. ಆರಕ್ಕೆ ಹತ್ತನ್ನು ಕೂಡಿಸಿದ್ರೆ ಆರು ಹತ್ತಲೆ ಅರವತ್ತು ಬರುತ್ತೆ. ಈ ಥರ ಗುಣಾಕಾರವಾಗೋದು ನೋಡ್ತೀವಿ. ಆದರೆ ಇಲ್ಲಿ ಒಂದು ಸೊನ್ನೆ ಬರ್ತಾ ಇದೆ. ನಾಲ್ಕಕ್ಕೆ ಏನನ್ನ ಗುಣಿಸಿದರೆ ಸೊನ್ನೆ ಬರುತ್ತೆ ಅಂದರೆ ನಾಲ್ಕಕ್ಕೆ ಸೊನ್ನೆಯನ್ನು ಗುಣಿಸಿದ್ರೆ ಸೊನ್ನೆ ಬರುತ್ತೆ. ಅದೇ ಸೊನ್ನೆಗೆ ಸೊನ್ನೆಯಿಂದ ಐದನ್ನು ಗುಣಿಸಿದಾಗಲೂ ಸಹ ಸೊನ್ನೆ ಬರುತ್ತೆ. ಅದರ ಅರ್ಥ ಏನು ಅಂದರೆ ಇಲ್ಲಿ ಗುಣಲಬ್ಧ ಸೊನ್ನೆ ಬರಬೇಕು ಅಂದರೆ ಇವೆರಡರಲ್ಲಿ ಯಾವುದೋ ಒಂದು ಸೊನ್ನೆ ಆಗಿರಬೇಕು ಅಂತ. ಈಗ ಇಲ್ಲಿ ನೋಡಿ, ಇವೆರಡರ ಗುಣಲಬ್ಧದಲ್ಲಿ ಸೊನ್ನೆ ಬರ್ತಾ ಇದೆ ಅಂದ್ರೆ ಅರ್ಥ ಏನು? ಒಂದು ಇದಾರು ಸೊನ್ನೆ ಆಗಿರಬೇಕು ಅಥವಾ ಇದಾರು ಸೊನ್ನೆ ಆಗಿರಬೇಕು ಅಂತ ಅರ್ಥ. ಹಾಗಾಗಿ ನಾವೇನು ಮಾಡ್ತೀನಿ, ಮೂರು ಎಕ್ಸ್ ಮೈನಸ್ ಎರಡನ್ನು ಸೊನ್ನೆ ಅಂತ ಇಟ್ಕೊತೀವಿ, ಅಥವಾ ಎರಡು ಎಕ್ಸ್ ಪ್ಲಸ್ ಒಂದು is equal to ಸೊನ್ನೆ ಅಂತ ಬರ್ಕೋಬೋದು. ಈಗ ಇದನ್ನು ನಾವು ಸರಳ ಸಮೀಕರಣವಾಗಿ ಬದಲಾವಣೆ ಬದಲಾವಣೆ ಆಯಿತು, ಲೀನಿಯರ್ ಈಕ್ವೇಶನ್ಸ್ ಆಯ್ತು. ಈಗ ಇದನ್ನು ನಾನು ಸುಲಭಗೊಳಿಸ್ಕೊಳ್ಳೋಣ. ಮೂರು ಎಕ್ಸ್ ಮೈನಸ್ ಎರಡನ್ನು ಈಕ್ವಲ್ಸಿಂದ ಆಚೆಗೆ ಹಾಕಿದರೆ ಪ್ಲಸ್ ಎರಡು ಆಯಿತು. ಈಗ ಎಕ್ಸನ್ನು ಹೊರಗೆ ತೆಗೆದಾಗ, ಎಕ್ಸಿಗೋಸ್ಕರ ಉತ್ತರವನ್ನು ಕಂಡುಹಿಡಿಯಕ್ಕೆ ಹೋದಾಗ ಎಕ್ಸಿನ ಸಹಗುಣಕ ಮೂರು ಏನು ಬರುತ್ತೆ, ಇಲ್ಲಿ ಛೇದಕ್ಕೆ ಬರುತ್ತೆ, ಡಿನಾಮಿನೇಟರ್ಗೆ ಬರುತ್ತೆ. ಈ ಎರಡು ಅಂಶದಲ್ಲಿ ಹಾಗೆ ಉಳ್ಕೊಂತು. ಇದು ಒಂದು ಮೂಲ ಸಿಕ್ತು, ಒಂದು ರೂಟ್ ಸಿಕ್ತೀಗ. ಈಗ ಇಲ್ಲಿ ನೋಡೋಣ, ಎರಡು x is equal to plus ಒಂದು ಆಚೆ ಹೋದರೆ ಮೈನಸ್ ಒಂದು ಆಗುತ್ತೆ. ಎಕ್ಸ್ is equal to ಏನಾಗುತ್ತೆ, ಎರಡು ಇಲ್ಲಿರುತ್ತೆ, ಛೇದದಲ್ಲಿ ಬರುತ್ತೆ, ಮೈನಸ್ ಒಂದು ಇಲ್ಲಿ ಬರುತ್ತೆ. ಈಗ ಇದು ಸಹ ಮತ್ತೊಂದು ಮೂಲ ಆಯಿತು. ಒಂದು ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳು ಕಡ್ಡಾಯವಾಗಿ ಬರಲೇಬೇಕಾಗಿರೋದ್ರಿಂದ ಎರಡು ಮೂಲಗಳು ಯಾವ್ಯಾವಾಗಿದೆ ಅಂದರೆ ಎಕ್ಸ್ is equal to ಎರಡು ಬೈ ಮೂರು ಮತ್ತು ಎಕ್ಸ್ is equal to minus ಒಂದು ಬೈ ಎರಡು ಆಗಿದೆ. ಈಗ ಒಂದು ಲೆಕ್ಕವನ್ನು ಬಿಡಿಸಿದ್ವಿ. ಇದೇ ರೀತಿಯ ಮತ್ತೊಂದೆರಡು ಲೆಕ್ಕಗಳನ್ನ ನಾವು ಮುಂದುವರೆದು ಬಿಡಿಸೋಣ. ಈಗ ನಾವು ಎರಡನೇ ಒಂದು ಸಮಸ್ಯೆಯನ್ನು ಬಿಡಿಸೋಣ. ಅದು ಹೇಗಿದೆ ಪ್ರಾಬ್ಲಮ್ಮು? ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಹತ್ತು is equal to ಸೊನ್ನೆ ಇದೆ. ಇದು A x square plus B x plus C ರೂಪದಲ್ಲಿ ಇರೋದನ್ನು ನಾವು ಗಮನಿಸ್ತೀವಿ. ಈಗ ನಾವೇನು ಮಾಡಬೇಕು, ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಎಕ್ಸ್ ಸ್ಕ್ವೇರ್ನ ಕೋಎಫಿಷಿಯಂಟ್ ಏನಿದೆ, ಒಂದಿದೆ. ಆ ಎಕ್ಸ್ ಸ್ಕ್ವೇರ್ನ ಕೋಎಫಿಷಿಯಂಟ್ ಎ ಮತ್ತೆ ಸಿ ಅನ್ನ ಗುಣಿಸ್ಬೇಕು. ಇವೆರಡನ್ನ ಗುಣಿಸ್ತೀನಿ ಮೊದಲನೇದಾಗಿ. ಗುಣಿಸಿದಾಗ ಒಂದು ಹತ್ತಲೇ ಹತ್ತು ಬರುತ್ತೆ, ಅಂದರೆ ಮೈನಸ್ ಹತ್ತು ಬಂದಿದೆ ಅದು. ಈ ಹತ್ತನ್ನ ನಾವು ಅಪವರ್ತಿಸ್ಬೇಕು. ಹೇಗೆ ಅಪವರ್ತಿಸ್ಬೇಕು ಅಂದರೆ ಕೂಡಿದಾಗ ಅಥವಾ ಕಳೆದಾಗ, ಆ ಎರಡು ಅಪವರ್ತನಗಳನ್ನು ಕೂಡಿದಾಗ ಕಳೆದಾಗ ನಮಗೆ ಮೂರು ಬರಬೇಕು. ಈಗ ಇದನ್ನ ಯಾವ ರೀತಿ ಅಪವರ್ತಿಸೋದಕ್ಕೆ ಸಾಧ್ಯ?
ಎರಡೈದ್ಲೆ ಹತ್ತು, ಎರಡೈದ್ಲೆ ಹತ್ತಾಗಿ ಅಪವರ್ತಿಸ್ಕೊಳ್ಳೋಕೆ ಸಾಧ್ಯ. ಎರಡು ಮತ್ತು ಐದನ್ನು ಕೂಡಿದಾಗ ಏಳು ಬರುತ್ತೆ, ಇಲ್ಲಿ ಮೂರು ಬಂದಿದೆ, ಬೇಡ ಅದು. ಈಗ ಕಳೆದು ನೋಡೋಣ, ಐದರಲ್ಲಿ ಎರಡನ್ನು ಕಳೆದಾಗ ಮೂರು ಬರುತ್ತೆ, ಬರ್ತಾ ಇದೆ. ಹಾಗಾಗಿ ನಾವು ಇದನ್ನು ಎರಡು ಮತ್ತು ಐದನ್ನು ಬಳಸ್ಬಿಡೋಣ. ಇದು ಎಂಥ ಹತ್ತು ಅಂದರೆ ಮೈನಸ್ ಹತ್ತು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗಿದೆ, ಮೈನಸ್ ಹತ್ತಾಗಿದೆ. ಇದನ್ನು ನಾವು ಈ ರೀತಿಯಾಗಿ ಬರ್ಕೊಂಡ್ರೆ ಐದೆರಡಲೇ ಎಂಬುದನ್ನು ಗಮನಿಸ್ಬೋದು, ಐದೆರಡಲೆ. ಈಗ ಇಲ್ಲಿ ಬಿ ಯ ಚಿಹ್ನೆ ಏನಿದೆ, ಮೂರರ ಚಿಹ್ನೆ ಏನಿದೆ, ಮೈನಸ್ ಇದೆ. ಆ ಮೈನಸನ್ನು ಯಾವಾಗಲೂ ಇವೆರಡರಲ್ಲಿ ದೊಡ್ಡದು ಅದು ಅದು ಕೊಟ್ಟು ಬಿಡಬೇಕು, ಐದಕ್ಕೆ ಕೊಟ್ಟು ಬಿಡ್ತೀನಿ. ಈಗ ನೋಡಿ ಇಲ್ಲಿ ಗಮನಿಸಿದಾಗ ಏನಾಗುತ್ತೆ, ಮೈನಸ್ ಯಾವ ಸಂದರ್ಭದಲ್ಲಿ ಬರುತ್ತೆ ಅಂದರೆ ಪ್ಲಸ್ ಮತ್ತು ಮೈನಸ್ ಇದ್ದಾಗ, ಮೈನಸ್ ಇಂಟು ಪ್ಲಸ್ ಇದ್ದಾಗ ಬರುತ್ತೆ. ಇಲ್ಲಿ ಆಲ್ರೆಡಿ ಮೈನಸ್ ಇರೋದ್ರಿಂದ ಇಲ್ಲಿ ಏನು ಬರಬೇಕಿದೆ, ಇಲ್ಲಿ ಪ್ಲಸ್ ಬರಲೇಬೇಕಾಗಿದೆ. ಹಾಗಾಗಿ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ, ಮೈನಸ್ ಆಗುತ್ತೆ. ಇದನ್ನು ನಾವು ಇಲ್ಲಿ ಬರೆಯೋಣ, ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಹತ್ತು ಈಕ್ವಲ್ ಸೊನ್ನೆ. ಇಲ್ಲಿ ಗಮನಿಸ್ಬೋದು, ಮೈನಸ್ ಐದು ಪ್ಲಸ್ ಎರಡು ಮೈನಸ್ ಮೂರು ಆಗೋದನ್ನು ಗಮನಿಸ್ಬೋದು. ಈಗ ಇವೆರಡನ್ನು ನಾವು ನೋಡಿದಾಗ ಸಾಮಾನ್ಯ ಸಂಗತಿಗಳನ್ನು ನಾವು ಅಪವರ್ತಿಸ್ಬಿಡೋಣ, ಹೊರಗೆ ತೆಗೆಯೋಣ ಸಾಮಾನ್ಯ ಸಂಗತಿಗಳನ್ನು. ಈಗ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ರಲ್ಲಿ ಇಬ್ಬರಲ್ಲೂ ಇದರೊಳಗೆ ಎರಡು ಎಕ್ಸ್ ಇರೋದನ್ನು ಗಮನಿಸ್ತೀವಿ. ಇಲ್ಲಿ ಐದು ಇಂಟು ಎಕ್ಸ್ ಇದೆ, ಇಲ್ಲಿ ಪ್ಲಸ್ ಎರಡು ಇಂಟು ಎಕ್ಸ್ ಇದೆ. ಇಲ್ಲಿ ಹತ್ತನ್ನು ಐದು ಎರಡಲೇ ಹತ್ತು ಅಂತ ಬರೆಯೋಣ, ಐದು ಇಂಟು ಎರಡು ಇದು is equal to ಸೊನ್ನೆ. ಈಗ ಇದನ್ನು ಗಮನಿಸಿದಾಗ ಏನಾಗುತ್ತೆ, ಇಬ್ಬರಲ್ಲೂ ಎಕ್ಸ್ ಇರೋದನ್ನು ನಾವು ನೋಡ್ತೀವಿ. ಆ ಎಕ್ಸನ್ನು ಹೊರ ತೆಗೆದಾಗ ಇಲ್ಲಿ ಉಳಿದಿದ್ದು ಮತ್ತೊಂದು ಎಕ್ಸ್, ಇಲ್ಲಿ ಎಕ್ಸ್ ಆಲ್ರೆಡಿ ಇಲ್ಲಿ ಬಂದಿದೆ, ಇಲ್ಲಿ ಉಳಿದಿರೋದು ಐದು. ಇಲ್ಲಿ ನೋಡಿದಾಗ ಎರಡರಲ್ಲೂ ಪ್ಲಸ್ ಎರಡು ಇರೋದನ್ನು ನೋಡ್ತೀವಿ. ಹಾಗಾಗಿ ಪ್ಲಸ್ ಎರಡನ್ನು ಹೊರಗೆ ತೆಗೆದಾಗ ಇಲ್ಲಿ ಎಕ್ಸ್ ಉಳೀತು, ಇಲ್ಲಿ ಮೈನಸ್ ಐದು ಹಾಗೆ ಉಳೀತು. ಬ್ರಾಕೆಟ್ ಕ್ಲೋಸ್ ಮಾಡಿ, is equal to ಸೊನ್ನೆ. ಈಗ ಗಮನಿಸಿದಾಗ ಇದೊಂದು ಇದೊಂದು ಇವೆರಡರಲ್ಲಿ ಎಕ್ಸ್ ಮೈನಸ್ ಐದು ಸಾಮಾನ್ಯ ಸಂಗತಿ. ಆ ಎಕ್ಸ್ ಮೈನಸ್ ಐದನ್ನು ಹೊರತೆಗೆದಾಗ ಮತ್ತೊಮ್ಮೆ ಏನನ್ನು ಉಳಿತು, ಇಂಟು ಹಾಕಿ ಎಕ್ಸ್ ಪ್ಲಸ್ ಎರಡು ಉಳೀತು. ಕ್ಲೋಸ್ ಮಾಡಬೇಕು, is equal to zero. ಗಮನಿಸಿದಾಗ ಇವೆರಡರಲ್ಲಿ ಯಾವ್ದಾದ್ರು ಒಂದು ಸೊನ್ನೆ ಆಗಿದ್ದ ಕಾರಣದಿಂದ ಇಲ್ಲಿ ಗುಣಲಬ್ಧ ಸೊನ್ನೆ ಬರ್ತಾ ಇದೆ. ಹಾಗಾಗಿ ಇದು ಸೊನ್ನೆನೋ ಇದು ಸೊನ್ನೆನೋ ಗೊತ್ತಿಲ್ಲ, ಹಾಗಾಗಿ ಎರಡನ್ನೂ ಸೊನ್ನೆ ಆಗಿರ್ಬೋದು. ಹಾಗಾಗಿ ಎಕ್ಸ್ ಮೈನಸ್ ಐದು is equal to ಸೊನ್ನೆ, ಎಕ್ಸ್ ಪ್ಲಸ್ ಎರಡು is equal to ಸೊನ್ನೆ ಅಂತ ಬರ್ಕೋತೇನೆ. X is equal to minus ಐದು ಆಚೆ ಹೋದರೆ ಪ್ಲಸ್ ಐದು ಆಯಿತು, X is equal to minus ಎರಡು ಆಚೆ ಹೋದರೆ ಮೈನಸ್ ಎರಡು ಆಯಿತು. ಈ ಎರಡೂ ಉತ್ತರಗಳು ಏನಿದೆ, ಈ ಎರಡೂ ಉತ್ತರಗಳನ್ನು ನಾವು ಮೂಲಗಳು ಅಥವಾ ರೂಟ್ಸ್ ಅಂತ ಕರಿತೀವಿ. ಎಕ್ಸ್ is equal to ಐದು, X is equal to minus ಎರಡು, ಇವೆರಡು ಈ ಒಂದು ವರ್ಗ ಸಮೀಕರಣದ ಮೂಲಗಳಾಗಿರುತ್ತದೆ. ಈಗ ಇದರದ್ದು ಮತ್ತೊಂದು ಲೆಕ್ಕವನ್ನು ನೋಡ್ಬಿಡೋಣ.
ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಆ ಲೆಕ್ಕ ಹೀಗಿದೆ: ಎರಡು x square minus x plus one by eight is equal to zero. ಈ ಒಂದು ಲೆಕ್ಕವನ್ನು ನೋಡಿದಾಗ ಇದು A x square plus B x plus C is equal to ಸೊನ್ನೆ ರೂಪದಲ್ಲಿರೋದು ಗೊತ್ತಾಗತ್ತೆ. ಅದೇ ರೂಪದಲ್ಲಿದೆ. ಆದರೆ ಒಂದು ಸ್ವಲ್ಪ ಸ್ಮಾರ್ಟಾಗಿ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡ್ತೀನಿ ಅಂದರೆ, ಈ ಎಲ್ಲದಕ್ಕೂ ಸಹ ಎಂಟರಿಂದ ಗುಣಲಬ್ಧ ಮಾಡ್ಕೊತೀನಿ. ಎಂಟರಿಂದ ಎಲ್ಲದನ್ನು ಗುಣಿಸ್ತೀನಿ. ಗುಣಿಸಿದಾಗ ಏನಾಗುತ್ತೆ ನೋಡಿ, ಎರಡು ಎಕ್ಸ್ ಸ್ಕ್ವೇರ್ಗೆ ಎಂಟರಿಂದ ಗುಣಿಸ್ತೀನಿ, ಮೈನಸ್ ಎಂಟು ಇಂಟು ಎಕ್ಸ್ ಪ್ಲಸ್ ಎಂಟು ಇಂಟು ಒಂದು ಬೈ ಎಂಟು is equal to ಸೊನ್ನೆ ಇಂಟು ಎಂಟು. ಪ್ರತಿಯೊಂದು ಅಂಶವನ್ನು ಸಹ ಎಂಟರಿಂದ ಗುಣಿಸ್ತೇನೆ ನಾನು. ಆ ಗುಣಿಸಿದಾಗ ಏನಾಗಿದೆ ಅಂದರೆ, ಇದು ಎಂಟೆರಡಲೆ ಹದಿನಾರು ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ಎಂಟು ಎಕ್ಸ್ ಹಾಗೆ ಉಳಿತು. ಇಲ್ಲಿ ಪ್ಲಸ್ ಅಂಶದಲ್ಲಿರುವಂತಹ ಎಂಟು ಛೇದದಲ್ಲಿ ನ್ಯೂಮರೇಟರ್ ಡಿನಾಮಿನೇಟರ್ ಕ್ಯಾನ್ಸಲ್ ಆಗಿ ಒಂದು ಉಳಿತು, is equal to ಸೊನ್ನೆಯಿಂದ ಏನನ್ನು ಗುಣಿಸಿದಾಗಲೂ ಸಹ ಅದು ಉತ್ತರ ಸೊನ್ನೆ ಬರುತ್ತೆ. ಈಗ ಈ ರೀತಿಯಾಗಿದ್ದ ಲೆಕ್ಕ ಈ ರೀತಿಯಾಗಿ ಬದಲಾವಣೆ ಆಯಿತು. ಇನ್ನು ಮುಂದೆ ನಾವು ಲೆಕ್ಕ ಯಾವುದು ಅಂದರೆ ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು is equal to ಸೊನ್ನೆ. ಈಗ ಈ ಲೆಕ್ಕವನ್ನು ತೆಗೆದುಕೊಂಡು ನಾವು ಬಿಡಿಸೋಣ. ಇದು A x square plus B x plus C ರೂಪದಲ್ಲೇ ಇದೆ. ಈಗ ಇಲ್ಲಿ ಹದಿನಾರು ಇಂಟು ಒಂದನ್ನು ನಾವು ಗುಣಿಸ್ತೀನಿ. ಹದಿನಾರು ಇಂಟು ಒಂದನ್ನು ಗುಣಿಸಿದರೆ ಏನಾಗುತ್ತೆ? ಹದಿನಾರು ಒಂದಲೇ ಹದಿನಾರು ಆಗುತ್ತೆ. ಈ ಹದಿನಾರನ್ನು ಹೇಗೆ ಅಪವರ್ತಿಸ್ಕೋಬೇಕು ಅಂದರೆ, ಕೂಡಿದಾಗ ಕಳೆದಾಗ ಆ ಅಪವರ್ತನಗಳನ್ನು ಕೂಡಿದಾಗ ಕಳೆದಾಗ ಎಂಟು ಬರಬೇಕು. ಹೇಗೆ? ನಾಲ್ಕು ನಾಲ್ಕಲೆ ಮಾಡೋಣ ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು ಬರುತ್ತೆ. ನಾಲ್ಕು ನಾಲ್ಕು ಕೂಡಿದ್ರೆ ಎಂಟು ಬರುತ್ತೆ. ಇದನ್ನು ಮತ್ಯಾವ ರೀತಿ ಅಂದರೆ ಎಂಟು ಎರಡಲೆ ಹದಿನಾರು ಬರುತ್ತೆ. ಆ ಎಂಟು ಎರಡಲೆನ ನಾವು ತೆಗೆದುಕೊಂಡ್ರೆ ನಮಗೆ ಉಪಯೋಗ ಆಗೋದಿಲ್ಲ ನೋಡಿ. ಎಂಟು ಎರಡು ಕೂಡಿದರೆ ಹತ್ತು ಬರುತ್ತೆ, ಎಂಟರಲ್ಲಿ ಎರಡು ಕೂಡಿದರೆ ಆರು ಬರುತ್ತೆ. ಹಾಗಾಗಿ ಇದು ನಮಗೆ ಉಪಯೋಗ ಆಗೋದಿಲ್ಲ, ನಮಗೆ ನಾಲ್ಕು ನಾಲ್ಕಲೆ ಅನ್ನೋದೇ ಉಪಯೋಗ ಆಗುತ್ತೆ. ಆದರೆ ಚಿಹ್ನೆ ಯಾವ್ದು ಬರುತ್ತೆ ಅಂದರೆ ಹದಿನಾರು ಒಂದಲೇ ಹದಿನಾರು ಅದು ಪ್ಲಸ್ ಹದಿನಾರು, ಅದು ಆ ಪ್ಲಸ್ ಹದಿನಾರನ್ನು ನಾವು ಬಳಸಬೇಕು. ಏನು ಬಂದಿದೆ? ನಾಲ್ಕು ನಾಲ್ಕು ಬಂದಿದೆ. ಇಲ್ಲಿ ಬಿ ಯ ಪಾತ್ರದಲ್ಲಿ ಬಿ ಯಲ್ಲಿ ಏನಿದೆ ಚಿಹ್ನೆ ಮೈನಸ್ ಇದೆ. ಹಾಗಾಗಿ ಇವೆರಡರಲ್ಲಿ ದೊಡ್ಡದು, ಆದರೆ ಇವೆರಡು ಒಂದೇ ಇರೋದ್ರಿಂದ ಯಾವುದೋ ಒಂದಕ್ಕೆ ಮೈನಸ್ ಕೊಡ್ತೇನೆ. ಈಗ ಇಲ್ಲಿ ಏನನ್ನ ಯಾವ ಚಿಹ್ನೆಯನ್ನು ಕೊಟ್ಟಾಗ ಇಲ್ಲಿ ಪ್ಲಸ್ ಬರುತ್ತೆ ಇದನ್ನು ಗಮನಿಸಿ. ಪ್ಲಸ್ ಬರೋ ಸಂದರ್ಭ ಯಾವುದು? ಎರಡು ಮೈನಸ್ ಆಗಿರಬೇಕು ಅಥವಾ ಎರಡು ಪ್ಲಸ್ ಆಗಿರಬೇಕು. ಹಾಗಾಗಿ ಎರಡು ಮೈನಸ್ ಆದಾಗ ಪ್ಲಸ್ ಬರೋದ್ರಿಂದ ಇದಕ್ಕೂ ನಾನು ಮೈನಸ್ ಕೊಡ್ತೀನಿ. ಈಗ ಅದನ್ನು ಬರೆದಾಗ ಇಲ್ಲಿ ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಸೊನ್ನೆ ಆಗೋದನ್ನು ನೋಡ್ಬೋದು. ಇದನ್ನು ನಾವು ಮೈನಸ್ ಇಂಟು ಮೈನಸ್ ಅಲ್ಲ ಮೈನಸ್ ಮೈನಸ್ ಕೂಡಿದಾಗ ಮೈನಸ್ ಇಂಟು ಎಕ್ಸ್ ಆಗೋದನ್ನು ನೋಡ್ಬೋದು.
ಈಗ ಇದನ್ನು ಸುಲಭವಾಗಿ ಬರ್ಕೊಳ್ಳೋಣ. ಈ ಹದಿನಾರನ್ನು ನಾನು ನಾಲ್ಕು ಇಂಟು ನಾಲ್ಕು ಅಂತ ಬರ್ಕೋತೀನಿ. ಈ ಎಕ್ಸ್ ಸ್ಕ್ವೇರ್ನ ಎಕ್ಸ್ ಇಂಟು ಎಕ್ಸ್ ಅಂತ ಬರಿತೀನಿ. ಮೈನಸ್ ನಾಲ್ಕು ಇಂಟು ಎಕ್ಸ್ ಮೈನಸ್ ನಾಲ್ಕು ಇಂಟು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಸೊನ್ನೆ. ಈಗ ಇವೆರಡರಲ್ಲೂ ಸಾಮಾನ್ಯವಾಗಿರೋ ಸಂಗತಿ ಯಾವುದು? ಇವೆರಡರಲ್ಲಿ ಇವೆರಡರಲ್ಲಿ ಭಾಗ ನೋಡೋಣ. ಇಲ್ಲಿ ನಾಲ್ಕಿದೆ, ಇಲ್ಲೊಂದು ನಾಲ್ಕಿದೆ, ಒಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇದೆ. ಹಾಗಾಗಿ ನಾಲ್ಕು ಎಕ್ಸ್ ಅನ್ನು ಹೊರ ತೆಗೆದಾಗ ಇಲ್ಲಿ ಮತ್ತೊಂದು ನಾಲ್ಕು ಮತ್ತೆ ಎಕ್ಸ್ ಉಳಿತು. ನಾಲ್ಕು ನಾಲ್ಕಲೆ ಹದಿನಾರು, x into x x square. ಇಲ್ಲಿ ನಾಲ್ಕು ಎಕ್ಸ್ ಅಷ್ಟು ಹೊರ ಬಂದಾಗ ಏನು ಉಳಿಯುತ್ತೆ ಅಂದರೆ ಎ ಒಂದು ಉಳಿಯುತ್ತೆ. ಇದು ನಾಲ್ಕು ಎಕ್ಸ್ ಇಂಟು ಒಂದು ಅದು, ಹಾಗಾಗಿ ಒಂದು ಉಳಿದಿರತ್ತೆ, ಆ ಒಂದು ಬರೀತೇನೆ. ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಇಲ್ಲಿ ಗಮನಿಸಿ, ಇಬ್ಬರಲ್ಲೂ ಸಾಮಾನ್ಯ ಸಂಗತಿ ಮೇಲ್ನೋಟ ಕಾಣ್ತಾ ಇಲ್ಲ, ಆದರೆ ಇಬ್ಬರಲ್ಲೂ ಸಹ ಒಂದು ಅನ್ನೋ ಸಾಮಾನ್ಯ ಸಂಗತಿ ಇದೆ. ಈಗ ನಾನು ಒಂದನ್ನು ತೆಗಿತೀನಿ. ಎಂಥ ಒಂದು ಅಂದರೆ ಮೈನಸ್ ಒಂದನ್ನು ಹೊರ ತೆಗಿತೀನಿ. ಮೈನಸ್ಸನ್ನು ಹೊರ ತೆಗೆದಾಗ ಏನಾಗುತ್ತೆ ನೋಡಿ, ಮೈನಸ್ ಒಂದನ್ನು ಹೊರ ತೆಗೆದಾಗ ಇದು ನಾಲ್ಕು ಎಕ್ಸ್ ಆಯಿತು. ಇಲ್ಲಿ ಪ್ಲಸ್ ಒಂದಲ್ಲ, ಈಗ ಮೈನಸ್ ಇಂಟು ಮೈನಸ್ ಇಟ್ಟಾಗ ಮಾತ್ರ ಇದು ಪ್ಲಸ್ ಆಗುತ್ತೆ, ಗಮನಿಸ್ಬೋದು. ಹಾಗಾಗಿ ಇದರೊಳಗೆ ಇದರೊಳಗೂ ಸಹ ಒಂದಿರೋದ್ರಿಂದ, ಒಂದೊಂದಲೇ ಒಂದಿರೋದ್ರಿಂದ ಒಂದಾಗಿ ಉಳಿಯಿತು. ಇನ್ನೊಂದು ಸೂಕ್ಷ್ಮ ಗಮನಿಸಬೇಕು, ಇಲ್ಲಿರೋದೇ ಇಲ್ಲೂ ಬಂದಿರೋದ್ರಿಂದ ನಾಲ್ಕು ಎಕ್ಸ್ ಮೈನಸ್ ಒಂದೇ ಆಗಿರುತ್ತೆ. ಅಥವಾ ಮತ್ತೊಂದು ಸತಿ ವೆರಿಫಿಕೇಶನ್ ಮಾಡ್ಕೊಳ್ಳೋಣ. ಮೈನಸ್ ಒಂದು ಇಂಟು ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಇಂಟು ಮೈನಸ್ plus ಒಂದೊಂದಲೇ ಒಂದು ಬರುತ್ತೆ, is equal to ಸೊನ್ನೆ ಆಗೋಯ್ತು. ಈಗ ಇಬ್ಬರಲ್ಲೂ ಇರುವಂಥ ಸಾಮಾನ್ಯ ಸಂಗತಿ ಯಾವುದು ಅಂದರೆ ನಾಲ್ಕು ಎಕ್ಸ್ ಮೈನಸ್ ಒಂದು. ನಂತರದಲ್ಲಿ ಇಲ್ಲಿ ಉಳಿದಿದ್ದು ನಾಲ್ಕು ಎಕ್ಸ್ ಮೈನಸ್ ಒಂದೇ ಉಳಿತು. ಇದೊಂದು ಇದೊಂದು ಇವೆರಡು ಗುಣಕಗಳಿಂದ ಗುಣಲಬ್ಧ ಸೊನ್ನೆ ಬರ್ತಾ ಇದೆ. ಅದರ ಅರ್ಥ ಏನು? ಇದಾರು ಸೊನ್ನೆ ಆಗಿರ್ಬೋದು ಅಥವಾ ಇದಾರು ಸೊನ್ನೆ ಆಗಿರ್ಬೋದು. ನಾಲ್ಕು ಎಕ್ಸ್ ಮೈನಸ್ ಒಂದು is equal to ಸೊನ್ನೆ ಅಥವಾ ಈ ನಾಲ್ಕು ಎಕ್ಸ್ ಮೈನಸ್ ಒಂದು is equal to ಸೊನ್ನೆ, ಇವೆರಡರಲ್ಲಿ ಒಂದು ಸೊನ್ನೆಗೆ ಸಮ ಆಗಿದೆ. ಈಗ ನಾವು ಮುಂದುವರೆದು ನೋಡೋಣ. ಅದನ್ನು ಸುಲಭಗೊಳಿಸಿದರೆ ನಾಲ್ಕು ಎಕ್ಸ್ ಮೈನಸ್ ಒಂದು is equal to ಸೊನ್ನೆಯನ್ನು ನಾಲ್ಕು ಎಕ್ಸ್ ಮೈನಸ್ ಒಂದನ್ನು ಆಚೆ ಹಾಕಿದರೆ ಪ್ಲಸ್ ಒಂದು ಆಗುತ್ತೆ. So x is equal to ಏನಾಗುತ್ತೆ? ಒಂದು ಬೈ ನಾಲ್ಕು ಆಗುತ್ತೆ. ಒಂದು ಮೂಲ ಸಿಕ್ತು. ಅದೇ ರೀತಿ ಇದನ್ನು ತಗೊಂಡಾಗ ನಾಲ್ಕು ಎಕ್ಸ್ ಮೈನಸ್ ಒಂದು is equal to ಸೊನ್ನೆ, ಎರಡು ಒಂದೇ ಉತ್ತರ ಆಗಿರೋದ್ರಿಂದ ಇಷ್ಟೇ ಉತ್ತರ ಬರುತ್ತೆ. ನಾಲ್ಕು ಎಕ್ಸ್ ಮೈನಸ್ ಒಂದು is equal to ಒಂದು ಆಗಿದೆ. ಎಕ್ಸ್ is equal to ಒಂದು ಬೈ ನಾಲ್ಕು ಆಗಿರೋದನ್ನು ಗಮನಿಸ್ಬೋದು. ಈ ಒಂದು ಕೊಟ್ಟಿರುವಂಥ ವರ್ಗ ಸಮೀಕರಣವನ್ನು ಬಿಡಿಸಿದಾಗ ಆ ಮೂಲಗಳನ್ನು ಕಂಡುಹಿಡಿದಾಗ ಆ ಮೂಲಗಳು ರೂಟ್ಸ್ ಏನೇನು ಬಂದಿದೆ ಅಂದರೆ ಒಂದು ಬೈ ನಾಲ್ಕು, ಒಂದು ಬೈ ನಾಲ್ಕು ಬಂದಿದೆ. ಎರಡು ಮೂಲಗಳು ಸಹ ಸಮವಾಗಿರೋದನ್ನು ಬರ್ಬೋದು, ಈಕ್ವಲ್ ರೂಟ್ಸ್ ಸಿಕ್ಕಿರೋದನ್ನು ನಾವು ಗಮನಿಸ್ಬೋದು. ಹೀಗೆ ಈ ಒಂದು ಅಪವರ್ತನ ವಿಧಾನದಲ್ಲಿ ವರ್ಗ ಸಮೀಕರಣವನ್ನು ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ನಾವು ಬಿಡಿಸಿದ್ದೇವೆ ಮೂರು ಲೆಕ್ಕಗಳನ್ನು ಬಿಡಿಸಿ ಈ ಒಂದು ವಿಧಾನದ ಮೇಲೆ ಲೆಕ್ಕಗಳನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳು ಈ ವಿಡಿಯೋನ ಮತ್ತೊಮ್ಮೆ ನೋಡಿ ಲೆಕ್ಕಗಳನ್ನು ನೀವು ಕಲಿತು ಇದೇ ರೀತಿಯ ಇತರೆ ಲೆಕ್ಕಗಳನ್ನು ಮಾಡಿದರೆ ನೀವು ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ದಾಖಲಿಸಬಹುದು ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.